ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದ ರಾಜ್ಯ ಸರ್ಕಾರ ರೈತರ ಹಿತವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಕಳೆದ 2.5 ವರ್ಷಗಳು ಅಧಿಕಾರಕ್ಕೆ ಬಂದು 2.5 ವರ್ಷ ಮುಗಿಸಿದ್ದಾರೆ, ಅರ್ಧ ಟರ್ಮ್ ಮುಗಿಸಿದ್ದಾರೆ. ಆದರೂ ಕೂಡ 2.5 ವರ್ಷದಲ್ಲಿ ರೈತರ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸದೆ ಸಂಪೂರ್ಣವಾಗಿ ರೈತ ವಿರೋಧಿ ನೀತಿಯನ್ನು ಅನುಸರಿಸ್ಕೊಂಡು ಬಂದಿರೋದು ನಮಗೆ ನಿಮಗೆಲ್ಲರಿಗೂ ಕೂಡ ಭಾಳ ಸ್ಪಷ್ಟವಾಗಿ ಕಾಣೋ ರೀತಿ ಇದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಸಂಪೂರ್ಣ ನಿರ್ಲಕ್ಷ್ಯ ಮತ್ತು ನಿರ್ಲಜ್ಜ ಧೋರಣೆ. ಇದನ್ನೆಲ್ಲ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ಕರ್ನಾಟಕ ಸನ್ಮಾನ್ಯ ವಿಜಯೇಂದ್ರ ಅವರು ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರ ಒಂದು ನಿರ್ಧಾರದಂತೆ ನಾವು ಒಂದು ಅಧಿಕೃತ ವಿರೋಧ ಪಕ್ಷವಾಗಿ ಸಂಪೂರ್ಣವಾಗಿ ರೈತರ ಪರವಾಗಿ ನಾವು ಧ್ವನಿ ಎತ್ತಲೇಬೇಕು. ರೈತರೊಂದೇ ಅಂತಲ್ಲ, ಜನಸಾಮಾನ್ಯರು ಎಲ್ಲರೂ ಕೂಡ ಈ ಸರ್ಕಾರದಲ್ಲಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಉದಾಹರಣೆಗೆ ಹಲವಾರು ಒಂದು ಎರಡು ಅಂತಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ರೈತರನ್ನ ನೆಗ್ಲೆಕ್ಟ್ ಮಾಡುವಂಥದ್ದಾಗಿದೆ. ಈಗ ಭಾಳ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ವಿಶೇಷವಾಗಿ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ಗಳನ್ನು ಅಕ್ರಮ ಸಕ್ರಮ ಆಧಾರದಲ್ಲಿ ಕೇವಲ 25,000 ರೂಪಾಯಿ ಫೀಸ್ ಕಟ್ಟಿಸ್ಕೊಂಡು ಆದ್ಯತೆ ಮೇರೆಗೆ ಸೀನಿಯಾರಿಟಿ ಆಧಾರದ ಮೇಲೆ ರೈತರನ್ನ ಅಲ್ದಾಡಿಸ್ದಂಗೆ ಅವರಿಗೆ 3 ಲಕ್ಷ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂಥ ಟ್ರಾನ್ಸ್ಫಾರ್ಮರ್ಗಳನ್ನು ಉಚಿತವಾಗಿ ಕೊಡುವಂಥ ಕೆಲಸ ಆಗ್ತಾಯಿತ್ತು. ಆದರೆ ಈಗ ಏನಾಗಿದೆ, ಆ ಉಚಿತವಾಗಿ ಕೊಡುವಂಥದ್ದು ಇರಲಿ, ಉಚಿತವಾಗಿ ಕೊಡದೆ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ರೈತರಿಗೆ ಕನಿಷ್ಠ 2,80,000ದಿಂದ 3-3.5 ಲಕ್ಷ ರೂಪಾಯಿಗೂ ಒಂದು ಟ್ರಾನ್ಸ್ಫಾರ್ಮರ್ಗಳು ವೆಚ್ಚ ಬರುತ್ತೆ. ರಿಪೇರಿ ಆದಂಥ ಟ್ರಾನ್ಸ್ಫಾರ್ಮರ್ಗಳನ್ನು ರಿಪೇರಿ ಮಾಡೋಕ್ಕೆ ಕೂಡ ಲಕ್ಷಾಂತರ ರೂಪಾಯಿಗಳನ್ನು ಅಧಿಕಾರಿಗಳು ವಸೂಲಿ ಮಾಡ್ತಿದ್ದಾರೆ ರೈತರಿಂದ. ಇದರ ಜೊತೆಗೆ ಬಂದರೆ ಇಲ್ಲೇ ಬಸವರಾಜಣ್ಣ, ರೈತರಿಗೆ ಏನು 13 ಗಂಟೆಗಳ ಕಾಲ ನಾವು 3 ಫೇಸ್ ವಿದ್ಯುತ್ತನ್ನು ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂಥ ರಾಜ್ಯ ಸರ್ಕಾರ ಇವತ್ತು ರೈತರನ್ನ ನಾವು ಕೇಳಿದ್ರೆ ಗೊತ್ತಾಗುತ್ತೆ, 13 ಗಂಟೆ ಅಲ್ಲ 3 ಗಂಟೆ ಕೂಡ ಇವತ್ತು 3 ಫೇಸ್ ವಿದ್ಯುತ್ತನ್ನು ಕೊಡ್ತಾ ಇಲ್ಲ. ಶಿರಾ ನಗರದಲ್ಲೇ ವೋಲ್ಟೇಜ್ ವ್ಯತ್ಯಯ ಯಾವಾಗಂದ್ರೆ ಅವಾಗ ಎಲ್ಲ ಮನೆಗಳಲ್ಲಿ TVಗಳಿರ್ಬೋದು, ಫ್ರಿಜ್ಗಳಿರ್ಬೋದು, ಲಕ್ಷಾಂತರ ರೂಪಾಯಿ ಡ್ಯಾಮೇಜ್ ಆಗ್ತಾಯಿದೆ.
ಇದಕ್ಕಿದ್ದಂಗೆ ವೋಲ್ಟೇಜ್ ಜಾಸ್ತಿ ಬರುತ್ತೆ, ಎಲ್ಲ ಕಟ್ಟಾಗಿ ಹೋಗುತ್ತೆ. ಇದ್ರ ಕಡೆ ಗಮನ ಇಲ್ಲ ಈ ಸರ್ಕಾರಕ್ಕೆ. 3 ಬಾರಿ ಏರಿಕೆ ಮಾಡಿದ್ದಾರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ. ರೈತರ ಹೆಸರಲ್ಲಿ ನಾವು ರೈತರಿಗೆ ಇದರ ವರ್ಗಾವಣೆ ಮಾಡ್ತೀವಿ, ಹೆಚ್ಚಾದ ದರವನ್ನು ರೈತರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು 3 ಬಾರಿ ಏರಿಕೆ ಮಾಡಿದ್ರು. ಆದರೆ ರೈತರಿಗೆ ಇಲ್ಲಿವರೆಗೂ ಕೂಡ ಅದರ ಒಂದೇ ಒಂದು ರೂಪಾಯಿಗಳು ಕೂಡ ಲಾಭಾಂಶವನ್ನು ವರ್ಗಾವಣೆ ಮಾಡಿಲ್ಲ. ಬದಲಾಗಿ ಅದನ್ನು ಏನು ಕಂಪ್ನಿಗಳಿದ್ದಾವೆ ಅವರೇ ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಹಲವಾರು ವಿಚಾರಗಳು ನಮಗೆ ಬೆಳಗಾವಿನಲ್ಲಿ ರೈತರು ಕಬ್ಬಿನ ಬೆಲೆ ಹೋರಾಟ ಮಾಡಿದ್ರು. 3,500 ರೂಪಾಯಿ ಡಿಮ್ಯಾಂಡನ್ನು ಮಾಡಿದ್ರು. ಕೇವಲ 3,500 ರೂಪಾಯಿ. 3,200 ರೂಪಾಯಿ ಇದ್ದದ್ದನ್ನು 100 ರೂಪಾಯಿ ಜಾಸ್ತಿ ಮಾಡೋದಕ್ಕೆ ರೈತರು ಬೀದಿಗಿಳಿದು ಗಲಾಟೆ ಮಾಡಿ ಅದಾದಾಗ ಮಾತ್ರ ಎಚ್ಚೆತ್ಕೊಂಡ್ರು. ಅದು ಯಾವಾಗ ನಮ್ಮ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರೈತರ ಪರವಾಗಿ ನಿಂತು ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ ಆರ್ ಅಶೋಕ್ ಅವರು ಮತ್ತು ನಮ್ಮೆಲ್ಲ ಮುಖಂಡರು ಹೋಗಿ ಅಲ್ಲಿ ದೊಡ್ಡ ಮಟ್ಟಕ್ಕೆ ರೈತರ ಪರವಾಗಿ ನಿಂತಾಗ ಸರ್ಕಾರ ಎಚ್ಚೆತ್ಕೊಂಡು ಕೇವಲ 50 ರೂಪಾಯಿ ಮಾತ್ರ ಸರ್ಕಾರ ಜಾಸ್ತಿ ಮಾಡ್ತು. ಇನ್ನು 50 ರೂಪಾಯಿಗಳನ್ನು ನೀವು ಯಾರು ಫ್ಯಾಕ್ಟ್ರಿಯವರಿದ್ದೀರಿ ನೀವು ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ನೂರಾರು ಟ್ರ್ಯಾಕ್ಟರ್ಗಳ ರೈತರ ಕಬ್ಬಿನ ಸಮೇತ ಸುಡುವಂಥ ಕೆಲಸ ಆಯಿತು. ಅದಕ್ಕೆ ಯಾರು ಬೆಂಕಿ ಇಟ್ಟರು? ಇಲ್ಲಿವರೆಗೂ ಈ ಸರ್ಕಾರಕ್ಕೆ ಅದನ್ನು ಪತ್ತೆ ಮಾಡೋವಂಥ ಕೆಲಸ ಆಗಿಲ್ಲ. ಇಲ್ಲಿವರೆಗೂ ಅದು ಗೊತ್ತಿಲ್ಲ, ಇವರೇ ಮಾಡಿಸಿದ್ರ, ಬೇರೆ ಯಾರನ್ನು ಮಾಡಿಸಿದ್ರ, ಅಥವಾ ರೈತರ ಹೋರಾಟವನ್ನು ಹತ್ತಿಕ್ಕದಕ್ಕೆ ಅಂತ ಈ ರೀತಿ ಮಾಡಿದ್ರ ಗೊತ್ತಿಲ್ಲ. ಅದರ ಜೊತೆಗೆ ಕೇಂದ್ರ ಸರ್ಕಾರ ಕೊಡುವಂಥ ರಸಗೊಬ್ಬರ ಏನಿದೆ, ರಸಗೊಬ್ಬರದ ಸಬ್ಸಿಡಿ ಏನಿದೆ, ನಾನು ತಮಗೊಂದು ಕೈಪಿಡಿ ಕೊಟ್ಟಿದ್ದೀನಿ. ಇದರಲ್ಲಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ಏನೆಲ್ಲ ಯೋಜನೆಗಳನ್ನು ಮಾಡಿದೆ, ಈ ಸರ್ಕಾರ ಏನೆಲ್ಲ ಯೋಜನೆಗಳನ್ನು ಮಾಡ್ತಾ ಇಲ್ಲ ಅನ್ನೋ ವಿಚಾರ ಸಂಪೂರ್ಣವಾಗಿ ಅದರಲ್ಲಿದೆ. ಹೀಗೆ ಆ ರಸಗೊಬ್ಬರದ ಬೆಲೆ ಕೊಟ್ಟಂಥ ರಸಗೊಬ್ಬರ ಇವತ್ತು ಕೂಡ ರೈತರು ಪರದಾಡ್ತಿದ್ದಾರೆ. ಇವತ್ತು ಕೂಡ ರೈತರು ಪರದಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅವರಿಗೆ ಸಿಗಬೇಕಾದಂಥ ಗೊಬ್ಬರ ಸರಿಯಾದ ಸಮಯಕ್ಕೆ ಏನೋ ತರಕಾರಿ ಬೆಳೀತಾರೆ, ಬೇರೆ ಬೇರೆ ಬೆಳೆಗಳು ಬೆಳೀತಾರೆ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಬೇಕಾಗುತ್ತೆ. ಕೇಂದ್ರ ಸರ್ಕಾರ ಬೇಡಿಕೆಗನುಗುಣವಾಗಿ ಎಲ್ಲ ದಾಸ್ತಾನನ್ನು ಕೊಟ್ಟಿದ್ದರೂ ಕೂಡ ರಾಜ್ಯ ಸರ್ಕಾರ ಅದನ್ನು ಸಮರ್ಪಕವಾಗಿ ವಿತರಣೆ ಮಾಡದೆ ಇವತ್ತು ಕೃತಕ ಅಭಾವವನ್ನು ಸೃಷ್ಟಿ ಮಾಡಿ ಇವರು ಒಂದು ಎರಡಲ್ಲ ರೈತ ವಿರೋಧಿ ಸೀನಿಯರ್ ಇರೋರು.
ಬಿಸಿ ಪೀಡೆ ಇದ್ರಲ್ಲಿ ಮಾಡಿದ್ರ.
ಅವ್ರು ಚಿತ್ರಾನ್ನ ತಿಂದರು, ಬಿರಿಯಾನಿ ತಿಂದರು, ನನಗೇನಪ್ಪ ಗೊತ್ತು, ನಾನು ಹೊಸಬ, ನಾನು ಹೇಳ್ತಿದ್ದೆ, ಅವರೇ ಹೇಳ್ತಾರೆ ನಾನು ಹೊಸಬ, ನನಗೇನೂ ಗೊತ್ತಿಲ್ಲ. ಬಟ್ ನಾನು ಕೇಳಿಸ್ಕೊಂಡಿದ್ದೆ, ನಾನು 25 ವರ್ಷದಿಂದ ಶಿರಾದಲ್ಲೇ ಇರೋದ್ರಿಂದ. ಸೊ ಈ ಥರ ಭಾಳ ದೊಡ್ಡದಾಗಿ ಊಟದ ವ್ಯವಸ್ಥೆ ಆಗಿತ್ತು, ಆಗೆಲ್ಲ ಜಾಸ್ತಿ ಆಗೋಯಿತು ಅನ್ನೋ ಅದನ್ನಷ್ಟೇ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಕೂಡ ಶಿರಾದಲ್ಲಿ ಏನೇನಾಗ್ತಾ ಇದೆ ನನಗೆ ಗೊತ್ತಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಜನ ಹೇಳೋದನ್ನ ನಾನು ಕೇಳಿಸ್ಕೊಂಡು ನಿಮ್ಮ ಮುಂದೆ ಹೇಳ್ತೀನಿ, ಸರಿನೋ ತಪ್ಪೋ ಗೊತ್ತಿಲ್ಲ. ಇಲ್ಲಿ ಬರುವಂಥ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಚೆನ್ನಾಗೇ ಊಟ ಮಾಡ್ಕೊಂಡು ಹೋಗ್ತಾರಂತೆ.
ಇಲ್ಲಿ ಬರುವಂಥ ಅಧಿಕಾರಿಗಳು ಸಣ್ಣ ಪುಟ್ಟದಾಗೇನೋ ಇದು ಮಾಡಿ ದೊಡ್ಡ ಮಟ್ಟಕ್ಕೆ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ವಿಚಾರ ಕೂಡ ಜನ ಹೇಳಿರೋದು ನನ್ನ ಕಿವಿಗೆ ಬಿದ್ದಿದೆ. ಆಯಿತಾ? ನಾನಿನ್ನೂ ಅದ್ರ ಬಗ್ಗೆ ಡೀಪಾಗಿ ಹೋಗಿಲ್ಲ. ಜನ ಹೇಳ್ತಾರೆ ಇಲ್ಲಿ ಹೆಂಗಾಗುತ್ತೆ, ಈ ಕಚೇರಿಲಿ ಹಿಂಗಿದೆ, ಹಿಂದೆ ಯಾರೋ ಒಬ್ಬರು ತಹಶೀಲ್ದಾರ್ ಇದ್ದರು, ಅವ್ರು ಬಂದು ರೈತರ ಹೆಸರಲ್ಲಿ ಚೀಟಿ, ಸಾಗುವಳಿ ಚೀಟಿ ಕೊಡೋ ವಿಚಾರ ಇರ್ಬೋದು, ಇನ್ನೊಂದು ಮತ್ತೊಂದಕ್ಕೆ. ನನಗೆ ಆ ಲೆಕ್ಕ ಕೇಳಿದ್ರೆ ಭಯ ಆಗುತ್ತೆ.
ಸರ್, ಯಾರು ಸರ್ ಅವ್ರ ಹೆಸರು ಹೇಳ್ಬಿಡ್ತೀನಿ ಸರ್.
ಹೌದಾ?
ಹಂಗೆ ಯಾರು ಯಾರು ಹೆಸರು, ತಹಶೀಲ್ದಾರ್ ಅವ್ರು ಯಾರು, ಯಾವ ಕಾಲದಲ್ಲಿ, ಹಿಂದೆ ಅಂದ್ರೆ ಯಾರು ಅಂತ ಎಷ್ಟು ಅದು?
ಅಲ್ಲಲ್ಲ, ನಾನು ಹಿಂದೆ ಅಂತ ಹೇಳಿದೆ ಅಲ್ಲ. ಈಗ ನಾನು ನೇರವಾಗಿ ಯಾರು ಜನ ಹೇಳಿರೋ ಸತ್ಯನ ಸುಳ್ಳು ನನಗೆ ಗೊತ್ತಿಲ್ವಲ್ಲ,
ಅದೇ ಅದಕ್ಕೆ ಸರ್ ಆರೋಪ ಮಾಡ್ತಾ ಇದ್ದೀನಿ.
ಅವ್ರು ಹೇಳೋದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಅವರು ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೋಬೋದು. ಈ ಥರ ಅದೊಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಯಲ್ಲೂ ಕೂಡ ಭಾಳ ದೊಡ್ಡ ಮಟ್ಟಕ್ಕೆ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಅದು ಇಡೀ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಕಡೆ ಇದೆ. ಬಟ್ ನಾನು ಇಲ್ಲಿ ಆಗಲ್ಲ ಅಂದ್ಕೊಂಡಿದ್ದೆ, ಹಾಗಾಗಿ ಇಲ್ಲೂ ಅದಾಗ್ತಾ ಇದೆ. ಅರ್ಥ ಆಯ್ತಲ್ಲ? ಹಾಗಾಗಿ ಖಂಡಿತವಾಗ್ಲೂ ಕೂಡ ಇದು ಒಳ್ಳೆಯದಲ್ಲ. ಜನ ನಿಮಗೆ ಗೌರವ ಕೊಟ್ಟು ಆರಿಸಿ ಕಳಿಸಿದ್ದಾರೆ, ಸರ್ಕಾರ ನಡೆಸೋದಕ್ಕೆ ನಿಮಗೆ ಎಲ್ಲ ವ್ಯವಸ್ಥೆ ಇದೆ. ದಯಮಾಡಿ ಅಧಿಕಾರಿಗಳ ಮೇಲೆ ನಿಗಾ ಇಡಿ. ನಾನು ಹಿಂದೆ ಕೂಡ ಸೂಕ್ಷ್ಮವಾಗಿ ಹೇಳಿದ್ದೇನೆ, ನಾನು ಸುಮ್ಮನೆ ಬಾಯಿಗೆ ಬಂದಿದ್ದೇನೇನೋ ಮಾತಾಡೋಂಥ ಒಬ್ಬ ಶಾಸಕ ಅಲ್ಲ. ಸಮಯ ಸಂದರ್ಭ ಈಗ ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ ವ್ಯವಸ್ಥೆ ನೀವು ಹೋಗಿ ಕೇಳಿ, ಜನಗಳಿಗೆ ಹೇಳ್ತಾರಲ್ಲ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಮೆಡಿಸಿನ್ ಇಲ್ಲ, ಮೆಡಿಸಿನ್ ಇಲ್ಲ.
3-4 ಪಂಗಡಗಳಾಗಿದೆ. ಆ 3-4 ಪಂಗಡ ಪೈಪೋಟಿ ಮೇಲೆ ಏನಕ್ಕೆ ಗುಂಪುಗಾರಿಕೆ?
ಗುಂಪುಗಾರಿಕೆ.
ಟ್ರೀಟ್ಮೆಂಟ್ ಕೊಡೋಕ್ಕಲ್ಲ, ಅಲ್ಲಿ ಬೇರೆ ಬೇರೆ ವಿಚಾರಗಳಿಗೆ ಗುಂಪುಗಾರಿಕೆ. ನಾನು ಹೋಗಿದ್ದೇನೆ, ಮಾತಾಡಿದ್ದೇನೆ.
ಊಟ ಮಾಡೋದು.
ಇನ್ನು ನಮ್ಮದು ನಗರಸಭೆ ಇದೆ. ಇದು ಎಂಥ ದೌರ್ಬಲ್ಯ ಅಂತ ಹೇಳಿದ್ರೆ, ದೌರ್ಭಾಗ್ಯ ಅಂತ ಹೇಳಿದ್ರೆ, ಈ ಪುಣ್ಯಾತ್ಮರನ್ನ ಅದು ಯಾರು ಈ ಖಾತಾ ಮಾಡಿಕೊಡು ಅಂತ ನಾವೇನು ಕೇಳಿದ್ವೇನಪ್ಪ? ನಿನಗೇನಾದರೆ ಅದು ಕಂಪ್ಯೂಟರ್ ಈ ಖಾತಾ ಅಂದರೆ ನಥಿಂಗ್ ಬಟ್ ಇರೋ ಖಾತೆಗಳನ್ನು ಕಂಪ್ಯೂಟ್ರೈಸ್ ಮಾಡೋದು. ಮೊದಲು ಲಿಖಿತ ಮುಖಾಂತರ ಕೊಡೋರು, ಮ್ಯಾನ್ಯುಯಲ್ಲಾಗಿ ಕೊಡೋರು. ಅದನ್ನು ನೀವು ಏನು ಮಾಡಿಕೊಡಿ ಅಂತ ಹೇಳಿದ್ರೆ ಇವರು ಇಲ್ಲ, ಕಂಪ್ಯೂಟ್ರೈಸ್ ಆದರೆ ಈಸಿಯಾಗಿ ಸಿಗುತ್ತೆ ಅಂತ.
ಕಂಪ್ಯೂಟರ್.
ಇವತ್ತು ಅದರ ಹೆಸರಿನಲ್ಲಿ ಶಿರಾ ನಗರಸಭೆಯಲ್ಲಿ ನಡೆಯುತ್ತಿರ್ತಕ್ಕಂಥ ಲೂಟಿ ಏನಿದೆ, ಅಲ್ಲಿ ಕೂತೇ ಪ್ರಶ್ನೆ ಮಾಡಿದ್ನಿ ಇದನ್ನ KDPನಲ್ಲಿ, ನಮ್ಮ ನಗರಸಭೆ ಮೀಟಿಂಗ್ಗಳಲ್ಲಿ. ಬಟ್ ಭಾಳ ದಪ್ಪ ಯಾರು ಪ್ರಶ್ನೆ ಮಾಡಬೇಕಿತ್ತೋ ಅವ್ರು ಮಾಡ್ತಾಯಿಲ್ಲ. ಯಾರಿದ್ನೆಲ್ಲ ಸರಿ ಮಾಡಿಸೋದಕ್ಕೆ ಅಧಿಕಾರ ಇದೆಯೋ ಅವ್ರು ಮಾಡಬೇಕಿದನ್ನು. ಇಲ್ಲಿ ಒಂದು ತಾಲ್ಲೂಕಿನ ಸರ್ಕಾರಿ ಆಸ್ಪತ್ರೆ, ಜನಸಾಮಾನ್ಯರು ಬರುವಂಥ ಆಸ್ಪತ್ರೆ, ಅಲ್ಲಿ ಇವತ್ತು ಜನರಲ್ ಹಾಸ್ಪಿಟ್ಲಲ್ಲಿ ಅಲ್ಲೇ ಆದಂಥ ಸಮಸ್ಯೆಗಳು, ಅಲ್ಲೇ ಆದಂಥ ಗುಂಪುಗಾರಿಕೆ, ಮೆಡಿಸಿನ್ ಸಿಗ್ತಾ ಇಲ್ಲ.
ಮೆಡಿಸಿನ್ ಇಲ್ಲ.
ಅಲ್ಲಿದ್ದಂಥ ಜನೌಷಧಿ ಕೇಂದ್ರವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಂಥ ಒಂದು ಯೋಜನೆ, ಅದನ್ನು ಎತ್ತಂಗಡಿ ಮಾಡ್ತಾರೆ.
ಎಲ್ಲ ರೀತಿಯಲ್ಲೂ ಕೂಡ, ಎಲ್ಲ ವಿಚಾರದಲ್ಲೂ ಕೂಡ ಒಂದು ಎರಡಾದರೆ ಏನೋ ನಾವು ಪರ್ಟಿಕ್ಯುಲರ್ ಆಗಿ ಇದೇ ಉದ್ದೇಶಕ್ಕೆ ನಮ್ಮ ಹೋರಾಟ ಅಂತ ಹೇಳ್ಬೋದು. ಈ ರೀತಿ ಆಗ್ತಾಯಿದೆ. ಹಾಗಾಗಿ ದಯಮಾಡಿ ಈ ತಾಲೂಕಿನ ಆಡಳಿತ ನಡೆಸ್ತಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳೋದೇನಂತ ಹೇಳಿದ್ರೆ, ಸರಿ ಮಾಡಿ, ನಿಮಗೆ ಶೋಭೆ ತರುವಂಥದ್ದಲ್ಲ, ಇದನ್ನು ಸರಿ ಮಾಡಿ. ಅಧಿಕಾರಿಗಳನ್ನು ನಾವು ಹೆಂಗೆ ಇಟ್ಕೋತೀವೋ ಹಂಗಿರ್ತಾರೆ. ಆದರೆ ಇದರಿಂದ ಎಲ್ಲ ಒಂದು ಕಡೆ ನೀವು ಪ್ರಶ್ನೆ ಮಾಡಲಿಲ್ಲ ಅಂದರೆ ಇದಕ್ಕೆ ನಿಮ್ಮ ಸಹಮತ ಕೂಡ ಇದೆ, ನಿಮ್ಮ ಮೂಗಿನ ನೆರಳಲ್ಲೇ ಇದೆಲ್ಲ ನಡೀತಾ ಇದೆ ಅಂತ ನಾವು ಅರ್ಥೈಸ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ಒಂದು ಸ್ಪಷ್ಟವಾಗಿ ಅವತ್ತು ಹೇಳಿದೆ. ನಾನು ಕೂಡ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಯಡಿಯೂರಪ್ಪನವರ ಕೊಡುಗೆ ಇದೆ. ಯಡಿಯೂರಪ್ಪನವರು ಇಲ್ಲಿ ಬಂದು ಬೈ ಎಲೆಕ್ಷನ್ ಟೈಮಲ್ಲಿ ಮದಲೂರು ಕೆರೆ ಮೇಲೆ ಸಮಾರಂಭ ಮಾಡಿದ್ದು ನಿಜ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದು ನಿಜ, ಅಲ್ಲಿ ಭರವಸೆ ಕೊಟ್ಟಿದ್ದು ನಿಜ, ಅದರಂತೆ ನಡ್ಕೊಂಡಿದ್ದು ನಿಜ. ನಾನು ಹೇಳಿದ್ರಲ್ಲಿ ಯಾವುದಾದ್ರು ಸತ್ಯ ಇದೆಯಾ, ಸುಳ್ಳಿದೆಯಾ, ಅಸತ್ಯ ಇದೆಯಾ ಯಾವುದಾದ್ರೂ? ಯಾವುದೂ ಇಲ್ಲ, ಸತ್ಯವಾದದ್ದನ್ನೇ ಹೇಳಿದ್ದೇನೆ. ಇನ್ನು ಊಟ ಮಾಡೋ ವಿಚಾರ ಏನು ಹೇಳೋರು ಅವರು. ಅದಾದಮೇಲೆ ನಾನು ಈ ಜನಗಳನ್ನೆಲ್ಲ ಸ್ವಲ್ಪ ನನಗೆ ಒತ್ತಡ ಜಾಸ್ತಿ ಆಯಿತು. ಇವತ್ತು ಪತ್ರಿಕೆ ನಮ್ಮ ಸಂಜೆವಾಣಿ ಪತ್ರಿಕೆಯಲ್ಲೂ, ಈ ಸಂಜೆ ಅಲ್ಲ, ಸಂಜೆವಾಣಿ ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಹಲವಾರು ಜನ ಸ್ನೇಹಿತರು ಹೇಳಿದ್ರು, ಅದೇನೋ ನೀವು ಊಟ ಮಾಡ್ಕೊಂಬರ್ತೀರಂತೆ ಹೋಗಿ ಹಾಗೆ ಹೀಗೆ ಅಂತೇನೋ ಬಂತು ಅಂತ. ಆಮೇಲೆ ಜನನೂ ಹೇಳಿದ್ರು, ನನಗೆ ಗೊತ್ತಿಲ್ಲ, ನಾನಿನ್ನೂ 7 ವರ್ಷದ ರಾಜಕಾರಣಿ, ನಾನು ಬಂದು ಇನ್ನೂ ರಾಜಕೀಯಕ್ಕೆ ಬಂದು 7 ವರ್ಷ ಮಾತ್ರ ಆಗಿದೆ. ಇಲ್ಲ ಮದಲೂರು ಕೆರೆಗೆ ಎರಡು ಕೈಯಲ್ಲಿ ಊಟ ಮಾಡಿದ ಜನ ಜಾಸ್ತಿ ಇದ್ದಾರೆ, ಹಾಗಾಗಿ ಮೋಸ್ಟ್ಲಿ ಅವ್ರಿಗೆ ಊಟದ್ದೇ ಚಿಂತೆ ಇರುತ್ತೆ. ನಾನು ಹೇಳೋದು ಯಾಕೆ ಅಂತ ಹೇಳಿದ್ರೆ, ಊಟ ಮಾಡೋದು ಅಂದರೆ ನನಗೆ ಗೊತ್ತಿಲ್ಲ. ನಾನು ಮದುವೆಗೆ ಹೋಗ್ತೀನಿ ಅಥವಾ ನಾಮಕರಣಕ್ಕೆ ಹೋಗ್ತೀನಿ ಅಥವಾ ಇನ್ನೊಂದು ಕಡೆ ವಿಶ್ವಾಸಕ್ಕೆ ಕರೆದ ಕಡೆ ಎಲ್ಲ ಹೋಗ್ತೀನಿ. ಆದರೆ ಅವ್ರು ಯಾವ ಅರ್ಥದಲ್ಲಿ ಎಲ್ಲಿ ಊಟ ಮಾಡೋದು ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಸೂಕ್ಷ್ಮವಾಗಿ ಹೇಳೋದೇನಂತ ಹೇಳಿದ್ರೆ, ಜನ ಹೇಳ್ತಾರೆ ಈಗ 2010ರಿಂದ 2018-20ರವರೆಗೆ ಅಂತ ಕಾಣುತ್ತೆ, ಎರಡು ಕೈಯಲ್ಲಿ ಊಟ ಮಾಡಿದ್ರು ತುಂಬ ಜನ ಅಂಥೇಳಿ. ನನಗೆ ಗೊತ್ತಿಲ್ಲಪ್ಪ ಅದು ಯಾರು ಊಟ ಮಾಡಿದ್ರು ಏನು ಅಂತ ನಾನು ಹೆಸರು ಹೇಳಲ್ಲ, ಅವರು ಅವರೇ ವಿಮರ್ಶೆ ಮಾಡ್ಕೋಬೇಕು ಅದು ಎಷ್ಟೆಷ್ಟು ಊಟ ಮಾಡಿದ್ರು ಅಂಥೇಳಿ. ಆಮೇಲೆ ಇದೇ ಜನ
ಅಂದ್ರೆ ಏನಂತ ಸರ್, ಅದು ಎರಡು ಕೈ ಊಟ ಮಾಡಿದ್ರು ಅಂದ್ರೆ ಏನರ್ಥ ಅಂತ?
ಅಲ್ಲ ಜಾಸ್ತಿ ಊಟ ಮಾಡಿದ್ರು ಅಂತ
ಅಂದ್ರೆ ಮೊದಲವ್ರ ಹೆಸರು ಕೆರೆ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಿದ್ರು ಅಂತ.
ಮದಲೂರು ಕೆರೆ ಹೆಸ್ರು ಹೇಳ್ಕೊಂಡು ರಾಜಕೀಯ ಮಾಡಿದ್ರು ಅಂತನೋ.